ಇದು
ಈಗ ಇಲ್ಲ ಇಲ್ಲ, ಹಿಂದೆ ಬಾ, ಹಿಂದೆ ಬಪ್ಪ, ಹಿಂದೆ ಬರ್ರಿ.
ದಯವಿಟ್ಟು ಎಷ್ಟೇ ಕೆಲಸ ಕಾರ್ಯಗಳ ಒತ್ತಡ ಇದ್ರೂ ಸಹ ಮಾನ್ಯ ಸಚಿವರು ನಮ್ಮ ಮನವಿಯನ್ನು ಸ್ವೀಕರಿಸೋದಕ್ಕೆ ಬಂದು ಇಲ್ಲಿ ಸಾವಧಾನವಾಗಿ ಎಲ್ಲರೂ ಕೇಳಿಸ್ಕೊಂಡಿದ್ದೀರಾ. ದಯವಿಟ್ಟು ನಾನು ದಯವಿಟ್ಟು
ಡಾಕ್ಟರ್ ಎಂ.ಸಿ. ಸುಧಾಕರ್ ಅಣ್ಣನಿಗೆ, ಎಂ.ಸಿ. ಸುಧಾಕರ್ ಅಣ್ಣನಿಗೆ, ಡಾಕ್ಟರ್ ಎಂ.ಸಿ. ಸುಧಾಕರ್ ಅಣ್ಣನಿಗೆ.
ಈಗಾಗಲೇ ನಮ್ಮ ಜನಪ್ರಿಯ ಮಂತ್ರಿಗಳು
ಈಗ ಇನ್ನೊಂದು ಮನವಿಯನ್ನ ಕೊಟ್ಟಿದ್ದಾರೆ. ಇವತ್ತು ಜಗಜೀವನ್ ರಾಮ್ ಭವನಕ್ಕೆ ಜಾಗ ಕೊಡಿ ಅಂತಕ್ಕಂಥದ್ದು. ನಾನು ಜಾಗ ಅಂತೂ ಖಂಡಿತ ಕೊಡಿಸ್ತೀನಿ, ಜಾಗ ಅಂತೂ ಖಂಡಿತ ಕೊಡಿಸ್ತೀನಿ. ನೀವು ಭವನ ಕಟ್ಟುವಂಥದ್ದು, ಭವನ ಅಂದ್ರೆ ನೀವು ದಯವಿಟ್ಟು ಶೈಕ್ಷಣಿಕ ಭವನವನ್ನು ಮಾಡಿ. ನಾನು ದಯವಿಟ್ಟು ಮದುವೆ ಛತ್ರ ಮಾಡೋದು ಮತ್ತೊಂದು ಬೇಡ. ನಾನು ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಮದುವೆ ಛತ್ರಗಳು ಮತ್ತೊಂದು ಬೇಡ. ಶೈಕ್ಷಣಿಕವಾಗಿ ಜನಾಂಗದ ಮಕ್ಕಳಿಗೆ ಏನು ಮುಂದೆ ಬರ್ತಕ್ಕಂಥದ್ದಕ್ಕೆ ಏನಾಗುತ್ತೆ, ನಾವು ಸರ್ಕಾರ ದುಡ್ಡು ನಿಗದಿ ಮಾಡಿದ್ರೆ ಅದನ್ನು ಕೊಡ್ಸೋಣ, ಆದ್ರೆ ಜಾಗನೂ ಕೊಡಿಸ್ತೀನಿ. ಈಗಾಗಲೇ ಎಲ್ಲ ಜನಾಂಗದವರಿಗೆ ನಾನು ಜಾಗವನ್ನ ನಿಗದಿ ಮಾಡಿದ್ದೀನಿ. ಅದು ಈಗ ಒಂದು ಘಟ್ಟಕ್ಕೆ ಬಂದಿದೆ. ಬೆಳಗ್ಗೆನೂ ಅದಕ್ಕೆ ಒಂದು ಚರ್ಚೆ ಕೂಡ ಮಾಡಿದ್ದೀನಿ ನಾನು, ಯಾವ ರೀತಿ ಅದನ್ನ ಮಂಜೂರು ಮಾಡಿಸ್ಬೋದು ಅಂತಕ್ಕಂಥದ್ರ ಬಗ್ಗೆ ಪ್ರಕ್ರಿಯೆಗಳು ಪ್ರಾರಂಭ ಮಾಡಿದ್ದೀವಿ.
ಮೊಬೈಲ್ ನಿಲ್ಸೋಣ.
ಆದ್ರೆ ಜಾಗ ಒಂದು ಒಳ್ಳೆ ಜಾಗ ಇದೆ. ಎಲ್ಲರಿಗೂ, ಎಲ್ಲ ಜನಾಂಗಗಳು ಒಂದೇ ಕಡೆ ಎಲ್ಲರಿಗೂ ಕೊಡುವಂಥದ್ದು. ಸ್ವಲ್ಪ ನಾನು ಆ ಜಾಗ ನೀವು ಕೊಟ್ಟಾಗ ಮಾತಾಡೋಣ, ಹೆಚ್ಚು ಚರ್ಚೆ ಮಾಡೋಣ.
ಒಂದು ನಿಮಿಷ. ನಿನ್ನ ಬಗ್ಗೆ, ಕಾಂಗ್ರೆಸ್ ಪಾರ್ಟಿ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೀವಿ. ಕಾಂಗ್ರೆಸ್ ಹುಟ್ಟಿದ ಇಂದ ಇವಾಗವರೆಗೂ ನಿಮಗೂ ಒಂದು ಪ್ಲಾಟ್ಫಾರ್ಮ್ ನಲ್ಲಿ ಪುನಾದಿ ತರ ಇರುವವರು ನಮ್ಮ ಜಾತಿಯವರು. ಇವಾಗಲೂ ಕಾಂಗ್ರೆಸ್ ಇದೆ ಅಂದ್ರೆ ನಮ್ಮ ಜಾತಿ ಮಾತ್ರನೇ. ಅದನ್ನು ಅವರ ನಂಬಿಕೆಯನ್ನು ನೀವು ಏನದು ಉಳಿಸ್ಕೊಂಡು ನಮ್ಮ ಜಾತಿಯವರಿಗೆ ನಮ್ಮ ಜಾತಿಯವರಿಗೆ ಏನು ಹೆಲ್ಪ್ ಮಾಡೋಣ ಅದು ನೀವೆಲ್ಲ ಮಾಡಬೇಕು.
తెలుగులో చెప్పండి సార్.
ಕಮಿಂಗ್ ಅದು ಸ್ಪೆಷಲ್ ವರ್ಗೀಕರಣ ಅಂಶದಲ್ಲಿ ನೀವು ಆ ಕ್ಯಾಬಿನೆಟ್ ಮೀಟಿಂಗ್ದಲ್ಲಿ ನಮಗೆ ಬೆಂಬಲ ಕೊಡಬೇಕಂತ ನಮ್ಮ ಜಾತಿ ಬಗ್ಗೆ ನಿಮಗೆ ವಿನಂತಿ ಕೊಟ್ಟಿದ್ದೀವಿ. ಅದನ್ನು ಪರಿಶೀಲಿಸಿ ನಮ್ಗೆ ಫ್ರೂಟ್ಫುಲ್ ಬೇಕಾಗಿದೆ, ನಮ್ಮ ವಿನಂತಿ ಮಾಡ್ತಾ ಇದ್ದೀವಿ. ಓಂ ಸರ್ವಕ್ಷಣ ಶ್ರೀ ಮಾರ್ಕಂಡ ಬ್ರಹ್ಮ ಸ್ವರೂಪಂ ಧನಕನಕ ವಸ್ತು ವಾಹನ ಅಲಂಕಾವೃದ್ಧಿರಸ್ತು, ಅಷ್ಟೈತಿರಸ್ತು, ದೀರ್ಘಾಯುಷ್ಮಾನ್ ಭವ. ಓಂ ಶತಮಾನಂ ಭವತಿ ಶತಾಯು ಪುರುಷ ಶತೇ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತಿ. ದೀರ್ಘಾಯುಷ್ಮಾನ್ ಭವ. ವಿಜಯೋ.